ಒಂದು ಗಿಫ್ಟು ನನ್ನ ತಮ್ಮ ನನ್ನ ಮಗನಿಗೆ ಕೊಟ್ಟಿದ್ದ ಬರ್ತಡೇಗೆ. ಡಿಮಾರ್ಟಲ್ಲಿ purchase ಮಾಡಿದೆ, ಜಸ್ಟ್ 30 ರುಪೀಸ್ ಇದಕ್ಕೆ.
Hello everyone, welcome back to Mandrworld YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಒಂದು dressing table ವಿಡಿಯೋ ಮಾಡ್ತಾ ಇದ್ದೀನಿ. ನನಗೆ ಹೇಗೆ ಬೇಕು ಹಾಗೆ ನನ್ನ ಒಂದು ಡ್ರೆಸ್ಸಿಂಗ್ ಟೇಬಲ್ನ ನಾನು ಆರ್ಗನೈಸ್ ಮಾಡ್ಕೊಂಡಿದ್ದೀನಿ, ಅದರದ್ದು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಅದರಲ್ಲಿ ನಾನು ಬೇಕಾದಷ್ಟು ಪ್ರಾಡಕ್ಟ್ಗಳನ್ನ ನಾನು ಚಿಕ್ಕ ಚಿಕ್ಕ ಪ್ಲಾಸ್ಟಿಕ್ ಐಟಮ್ಸ್ಗಳಾಗಿರ್ಬೋದು ಆರ್ಗನೈಸ್ ಮಾಡೋಕ್ಕೆ, ಮತ್ತು ನನಗೆ ಕುತ್ಕೊಳ್ಳೋಕ್ಕೆ ಕಂಫರ್ಟಬಲ್ ಆಗಿರೋ ಚೇರ್ ಆಗಿರ್ಬೋದು, ಅದೆಲ್ಲ ಕೂಡ ನಾನು ಡಿಮಾರ್ಟಿಂದ ಮತ್ತು ವಿಶಾಲ್ ಮಾರ್ಕೆಟಿಂದ purchase ಮಾಡಿದ್ದುಂಟು. ಸೊ ಇದನ್ನೆಲ್ಲ ನಾನು ಸೇರಿಬಿಟ್ಟು ನನಗೆ ಹೇಗೆ ಬೇಕು ಹಾಗೆ ಕಂಫರ್ಟಬಲ್ ಆಗಿ ನಾನೊಂದು ಡ್ರೆಸ್ಸಿಂಗ್ ಟೇಬಲನ್ನು ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಎಲ್ಲ ಹೆಣ್ಮಕ್ಳಿಗೂ ಮೇಕಪ್ ಮಾಡ್ಕೊಳ್ಳೋದಂದರೆ ಇಷ್ಟ ಇರುತ್ತೆ. ಅದೇ ಥರ ನಾನು ಕೂಡ ನನಗೆ ಹೇಗೆ ಬೇಕು ಹಾಗೆ ಚಿಕ್ಕದಾಗಿ, ಅಂತ ಏನು ಆಡಂಬರವಾಗೇನಿಲ್ಲ, ಸಾಧಾರಣವಾಗಿದೆ, ಅದನ್ನೇ ನಾನು ವಿಡಿಯೋ ಮಾಡ್ತಿದ್ದೀನಿ. ವಿಡಿಯೋ ನೋಡೋಕ್ಕಿಂತ ಮುಂಚೆ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಬನ್ನಿ ನೋಡೋಣ ಯಾವ ರೀತಿ ನಾನು ಆರ್ಗನೈಸ್ ಮಾಡಿದ್ದೀನಿ ಅಂತ ಹೇಳಿ ನನ್ನ ಡ್ರೆಸ್ಸಿಂಗ್ ಟೇಬಲ್ನ ನೋಡೋಣ ಬನ್ನಿ.
ಈ ಮಿರರ್ ಎಡ್ಜಿಗೆ ನಾನು ಲೈಟಿಂಗ್ಸ್ಗಳನ್ನ ಹಾಕಿದ್ದೀನಿ. ಈ ಥರ ಮೀಟ್ರು ಸಿಗುತ್ತೆ ನಮಗೆ, ಮೀಟ್ರ್ ಲೈಟ್ ಸಿಗುತ್ತೆ ನಮಗೆ ಎಲೆಕ್ಟ್ರಿಕಲ್ ಶಾಪಲ್ಲಿ. ಸೊ ಮೀಟರ್ ತೊಗೊಂಡ್ಬಿಟ್ಟು ನಾನು ಜಸ್ಟ್ ಡಬಲ್ ಟೇಪನ್ನು ಅಂಟಿಸಿದ್ದೀನಿ ಅಷ್ಟೇ. ಡಬಲ್ ಟೇಪಲ್ಲಿ ಡಬಲ್ ಟೇಪ್ ನಮಗೆ ಹಾರ್ಡ್ವೇರ್ ಶಾಪ್ಗಳಲ್ಲಿ ಸಿಗುತ್ತೆ, ಜಸ್ಟ್ 150 ರುಪೀಸ್ ಅದು. ಅರ್ತಿ ಅಂಟಿಸಿದ್ದೀನಿ. ತುಂಬ ಅಟ್ರಾಕ್ಟಿವಾಗಿ ಕಾಣುತ್ತೆ, ತುಂಬ ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ನಾವು ಇದರಲ್ಲೂ ಕೂಡ ಮೇಕಪ್ ಮಾಡ್ಕೋಬೋದು, ಅಷ್ಟು ನಮಗೆ ಬ್ರೈಟಾಗಿ ಕಲರು ತುಂಬ ಚೆನ್ನಾಗಿ ಬರುತ್ತೆ ಲೈಟ್ ಇದು. ನೆಕ್ಸ್ಟು ನಾನು ಒಳಗಡೆ ಇಲ್ಲಿ ನೋಡಿ ನಾನು ಯಾವ ಥರ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಅಂದರೆ, ಎಕ್ಸ್ಟ್ರಾ ಇರೋ ಥಿಂಗ್ಸ್ಗಳನ್ನ ಕೂಡ ನಾನು ಇಲ್ಲಿ ಒಳಗಡೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಇಲ್ಲಿ ಆಯಿಲ್, ವ್ಯಾಸ್ಲಿನು, ಅಮೃತಾಂಜನು, ವಿಕ್ಸ್, ಕಾಟನ್ ಇದು ಎಕ್ಸ್ಟ್ರಾ ಇದ್ದಿದ್ದೆಲ್ಲ ಇಟ್ಕೊಂಡಿದ್ದೀನಿ. ಗುಡ್ ನೈಟ್, ಇಯರ್ಬಡ್ಸ್ಗಳು ಮತ್ತು ನೀಡಲ್ಗಳು, ಥ್ರೆಡ್ಗಳೆಲ್ಲ ಇಲ್ಲಿ ಮೇಲೆ ಇಟ್ಕೊಂಡಿದ್ದೀನಿ. ಸೆಕೆಂಡ್ ಇದರೊಳಗೆ ನಾನು ಸಿರಮ್ಗಳು ಮತ್ತು ನನ್ನ ಮಗನಿಗೆ ಅಪ್ಲೈ ಮಾಡುವಂಥ ಆಯಿಲ್ ಆಗಿರ್ಬೋದು, ಮತ್ತು ಇದೆಲ್ಲ ನನ್ನ ಹಸ್ಬೆಂಡ್ ಯೂಸ್ ಮಾಡ್ತಾರೆ, ಕ್ರೀಮ್ಗಳು, ಪರ್ಫ್ಯೂಮ್ ಆಗಿರ್ಬೋದು, ಪ್ರತಿಯೊಂದು ನಾನು ಇದರೊಳಗೆ ಇಟ್ಕೊಂಡಿದ್ದೀನಿ. ಈ ಸಿರಮ್ದು ಒಂದು ನಾನು ನಿಮಗೆ ವಿಡಿಯೋ ಮಾಡ್ತೀನಿ. ನೆಕ್ಸ್ಟ್ ಇಲ್ಲಿ ನಾನು ವ್ಯಾಸ್ಲಿನು, ಬಾಡಿ ಲೋಷನ್ನು ಮತ್ತು ಕ್ಲೆನ್ಸಿಂಗ್ ಮಿಲ್ಕ್, ಮೊರಾಕನ್ ಆಯಿಲ್ ನಾನು ಯೂಸ್ ಮಾಡ್ತಾ ಇರೋದು. ಮತ್ತು ಇದು ಒಂದು ಶ್ಲೋಕದು ಮೋದಿ ಕೇರ್ ಪ್ರಾಡಕ್ಟ್ ಇದು ಫೇಸ್ ಪ್ಯಾಕು, ಅದನ್ನು ಕೂಡ ಇಟ್ಕೊಂಡಿದ್ದೀನಿ. ಇದು ಒಂದು ಬಂಜಾರಸ್ ಅಂತ ಒಂದು ಮುಲ್ತಾನ್ ಮುಟ್ಟಿನ ನಾನು ಯೂಸ್ ಮಾಡ್ತೀನಿ, ಅದು ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ನಿಮಗೆ. ಸೋಪ್ಗಳು, ಎಕ್ಸ್ಟ್ರಾ ಸೋಪ್ಗಳಾಗಿರ್ಬೋದು, ಮತ್ತು ಇದು ಟೂತ್ ಪಿಕ್ಗಳು, ಇವೆಲ್ಲ ಎಕ್ಸ್ಟ್ರಾ ನಾನು ರೀಸನಬಲ್ ಪ್ರೈಸ್ ಇದ್ದರೆ ತೊಗೊಂಡು ಇಟ್ಕೊಂಡ್ಬಿಡ್ತೀನಿ ಸ್ಟಾಕ್ ಮಾಡಿ, ಯಾಕಂದ್ರೆ ನನ್ನ ಹಸ್ಬೆಂಡ್ ಡೈಲಿ ಯೂಸ್ ಮಾಡ್ತಾರೆ ಇದು. ಸೊ ಹಾಗಾಗಿ ಇವೆಲ್ಲ ಎಕ್ಸ್ಟ್ರಾ ಇರೋದೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ಕೆಳಗಡೆ ನಾನು ವಿಟಮಿನ್ ಇ, ವಿಟಮಿನ್ ಡಿ ಟ್ಯಾಬ್ಲೆಟ್ಸ್ಗಳಾಗಿರ್ಬೋದು, ನನ್ನ ಮಗನ ಟಾನಿಕ್ ಆಗಿರ್ಬೋದು, ಕ್ರೀಮ್ಗಳಾಗಿರ್ಬೋದು, ಸೊ ಮೂವ್ ಆಗಿರ್ಬೋದು, ಈ ಥರ ಎಲ್ಲ ಚಿಕ್ಕ ಪುಟ್ಟ ಇರೋದೆಲ್ಲ ಹಾಗೆ ಇಟ್ಕೊಂಡಿರ್ತೀನಿ. ಯಾಕಂದರೆ ಎಮರ್ಜೆನ್ಸಿ ಮಗು ಇದ್ದಾಗ ಮನೇಲಿ ಹುಷಾರಿಲ್ಲ ಅಂದರೆ ಎಮರ್ಜೆನ್ಸಿ ಟಾನಿಕ್ ಹಾಕಕ್ಕೆ ಬೇಕಾಗುತ್ತೆ ನಮಗೆ. ಹಾಗಾಗಿ ನಾನು ಪ್ರತಿಯೊಂದು ಟಾನಿಕ್ಗಳನ್ನು ಇಟ್ಕೊಂಡಿರ್ತೀನಿ.
ಇದು ಟ್ರಿಮ್ಮರು ಕೂಡ ಇಲ್ಲಿ ಮೇಲೆ ಇಟ್ಬಿಡ್ತೀನಿ. ಸೊ ನನ್ನ ಹಸ್ಬೆಂಡ್ಗೆ ಎಲ್ಲ ಈಸಿಯಾಗಿ ಕೈಗೆ ಸಿಗಬೇಕು, ಹಾಗಾಗಿ. ಲೆಫ್ಟಲ್ಲಿ ಸ್ವಲ್ಪ ಸ್ಪೇಸ್ ಇದೆ. ಇಲ್ಲಿ ಒಂದು ಬಾಡಿ ಲೋಷನ್ದು ನಾನು ಒಂದು ಕ್ರೀಮ್ದು ಇಟ್ಟಿದ್ದೀನಿ. ಈ ಬಾಟಲ್ ನಾನು ತೊಗೊಂಡಿದ್ದು ಡಿ ಮಾರ್ಟಲ್ಲಿ, ಜಸ್ಟ್ 30 ರುಪೀಸ್ ಕೊಟ್ಟಿದ್ದೆ. ಅಲ್ಲೇ ಪಕ್ಕದಲ್ಲಿ ಕೂಡ ನೈಲ್ ಕಟರ್ ಅಲ್ಲೇ ಇಟ್ಬಿಟ್ಟಿರ್ತೀನಿ ನಾನು. ಸೊ ಈಸಿಯಾಗಿ ಸಿಗಲಿ ಅಂತ ಹೇಳಿ ಅಷ್ಟೇ. ನೆಕ್ಸ್ಟು ಇದು ನನ್ನ ಮಗನಿಗೆ ನನ್ನ ತಮ್ಮ ಕೊಟ್ಟಿರೋ ಗಿಫ್ಟ್ ಇದು. ಇದು ಅವನು 5 ವರ್ಷ ಇದ್ದಾಗ ಕೊಟ್ಟಿದ್ದವನಿಗೆ. ಸೊ ಎಲ್ಲ ಫೋಟೋಸು ಕಲೆಕ್ಟ್ ಮಾಡಿಬಿಟ್ಟು ಕೊಟ್ಟಿದ್ದ. ಸೊ ಹಾಗಾಗಿ ಹಾಗೆ ಇಟ್ಕೊಂಡಿದ್ದೀನಿ ನಾನು ಅದನ್ನು. ಅದು ತುಂಬ ಚೆನ್ನಾಗಿದೆ ಮತ್ತು ಲೈಟಿಂಗ್ಸ್ ಕೂಡ ಬರುತ್ತದು. ಸೊ ಹಾಗಾಗಿ ನಾನು ಅಲ್ಲೇ ಪಕ್ಕದಲ್ಲೇ ಇಟ್ಬಿಟ್ಟಿದ್ದೀನಿ. ಎಲ್ಲ ಒಂದು ಸಣ್ಣ ಪುಟ್ಟ ಮೆಮೊರಿ ಅಲ್ವಾ, ಹಾಗಾಗಿ ನಾನು ಅಲ್ಲೇ ಇಟ್ಟಿದ್ದೀನಿ. ನೆಕ್ಸ್ಟ್ ಇದು ನಾನು ಹೆಡ್ಫೋನು ನಾನು ಇಲ್ಲೇ ಒಂದು ಮೊಳೆಗೆ ಸಿಕ್ಸ್ಬಿಟ್ಟಿದ್ದೀನಿ. ಕಾರಣ ಇಷ್ಟೇ, ನನ್ನ ಹಸ್ಬೆಂಡ್ ಅವಾಗವಾಗ ಯೂಸ್ ಮಾಡ್ತಾ ಇರೋದು, ಹಾಗಾಗಿ. ನೆಕ್ಸ್ಟ್ ಇದೊಂದು ಪೆನ್ ಸ್ಟ್ಯಾಂಡು, ಇದರೊಳಗೆ ಏನೂ ಹಾಕಿಲ್ಲ, ಇದು ನೋಡೋಕೆ ತುಂಬ ಚೆನ್ನಾಗಿದೆ, ಅದಕ್ಕೋಸ್ಕರ ಹಾಗೆ ಇಟ್ಟಿದ್ದೀನಿ ಆ ಒಂದು ಪೆನ್ ಸ್ಟ್ಯಾಂಡನ್ನು. ಕೆಳಗಡೆ ನಾನೊಂದು ಪೆನ್ ಸ್ಟ್ಯಾಂಡ್ ಇಟ್ಟಿದ್ದೀನಿ, ಅದರೊಳಗೆ ಪೆನ್ನು ಪೆನ್ಸಿಲೆಲ್ಲ ಹಾಕಿಟ್ಬಿಟ್ಟಿದ್ದೀನಿ. ಕಾರಣ ಇಷ್ಟೇ, ನಂಗೆ ಸ್ವಲ್ಪ ಡ್ರಾಯಿಂಗ್ ಮಾಡೋ ಹಾಬಿ ಇದೆ, ಮತ್ತು ನಾನು ಟ್ಯೂಷನ್ಸ್ ಮಾಡೋದ್ರಿಂದ ಅದು ಇದು ಏನಾದರೂ ಬರಿತಾ ಇರ್ತೀನಿ. ಸೊ ಎಮರ್ಜೆನ್ಸಿಗೆ ನನಗೆ ಪೆನ್ನು ಮತ್ತು ಪೆನ್ಸಿಲೆಲ್ಲ ಬೇಕಾಗುತ್ತೆ, ಹಾಗಾಗಿ ನಾನು ಇಲ್ಲಿ ಸೈಡಿಗೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಇಲ್ಲಿ ಪಕ್ಕದಲ್ಲಿ ನಾನೊಂದು ಶೆಲ್ಫ್ ಇಟ್ಕೊಂಡಿದ್ದೀನಿ. ಕಾರಣ ಇಷ್ಟೇ, ಇವೆಲ್ಲ ನಮಗೆ ಡೈಲಿ ಯೂಸ್ ಥಿಂಗ್ಸ್ಗಳು. ಈ ಥರ ಎಲ್ಲ ನಾನು dressing table ಒಳಗೆ ಇಟ್ಬಿಟ್ರೆ ಸೊ ಅವ್ರಿಗೆ ಹುಡ್ಕೋಕ್ಕಾಗಲ್ಲ. ಹಾಗಾಗಿ ನನ್ನ ಹಸ್ಬೆಂಡು ನನ್ನ ಮಗಂಗೆ ಯಾವುದೂ ಸಿಗಲಿಲ್ಲ ಅಂದರೆ ಐಟಮ್ಸ್ಗಳು ಎಲ್ಲ ಹರಡಾಕ್ಬಿಡ್ತಾರೆ. ಸೊ ಆ ಕಾರಣದಿಂದ ನಾನು ಇದೆಲ್ಲ ಪೂರ್ತಿ ಒಂದು ಶೆಲ್ಫಲ್ಲೆಲ್ಲ ಇಟ್ಟಿದ್ದೀನಿ. ಇದು ನನ್ನ ಹಸ್ಬೆಂಡ್ ಯೂಸ್ ಮಾಡೋ ಹೇರ್ ಸಿರಮ್ ಆಗಿರ್ಬೋದು, ಆಮೇಲೆ ಹೇರ್ಸಿಗೆ ಯೂಸ್ ಮಾಡೋ ಜೆಲ್ ಆಗಿರ್ಬೋದು, ಇದೆಲ್ಲ ನಾನು ಎಕ್ಸ್ಟ್ರಾ ವೈರ್ಗಳಾಗಿರ್ಬೋದು, ಪ್ಲಗ್ಗಳಾಗಿರ್ಬೋದು, ಇದೆಲ್ಲ ವಾಚ್ ಬಾಕ್ಸಸ್ಗಳು. ಸೊ ಅದರಲ್ಲಿ ನಾನು ಹಾಕಿಟ್ಬಿಟ್ಟಿರ್ತೀನಿ ವಾಚ್ ಬಾಕ್ಸಸ್ಸಲ್ಲಿ ಎಲ್ಲ ವೈರ್ಗಳನ್ನು ಮತ್ತು ಪ್ಲಗ್ಗಳು. ಎಕ್ಸ್ಟ್ರಾ ಏನಾದರೂ ಬೇಕಾದರೆ ನಮಗೆ ಚಾರ್ಜಿಂಗ್ ವೈರ್ಗಳಾಗಿರ್ಬೋದು, ಅದೆಲ್ಲ ನಾನು ಈ ರೀತಿ ಬಾಕ್ಸಲ್ಲಿ ಹಾಕಿಟ್ರೆ ನಂಗೆ ಈಸಿಯಾಗಿ ಸಿಗುತ್ತೆ ಅಂತ ಅಷ್ಟೇ. ಇದು ಅಂಡರ್ I cream ಒಂದು ತುಂಬ ಚೆನ್ನಾಗಿ ಬರುತ್ತೆ, ಮೋದಿ ಕೇರ್ದಿದು, ಅದು ನನ್ನ ಹಸ್ಬೆಂಡ್ ಯೂಸ್ ಮಾಡ್ತಾರೆ. ನೆಕ್ಸ್ಟು ಇದು ಟಿಶ್ಯೂ ಪೇಪರ್ಸು. ಈ ಟಿಶ್ಯೂ ಪೇಪರು ನೋಡಿ, ನಾನು ಇದಕ್ಕೆ 5 ಪೀಸಸ್ಗೆ 60 ರುಪೀಸ್ ಕೊಟ್ಟಿದ್ದೆ ವಿಶಾಲ್ ಮಾರ್ಕೆಟಲ್ಲಿ. ತುಂಬ ಚೆನ್ನಾಗಿ ಬರುತ್ತೆ, ನಮ್ಗೆ ಹೊರಗಡೆ ಹೋಗ್ಬೇಕಾರೆಲ್ಲ ತೊಗೊಂಡು ಹೋಗೋಕ್ಕೆ ಪರ್ಸಲ್ಲಿ ಇಟ್ಕೊಂಡು ಹೋಗ್ಬಿಟ್ರೆ ಕಂಫರ್ಟಬಲ್ ಆಗಿರುತ್ತೆ. ಸೊ ನಾನು ಇಲ್ಲಿ ಮೇಲೆ ಇಟ್ಟಿರ್ತೀನಿ, ಬೇಕಾದಾಗಲೇ ನಾವು ಇಮಿಡಿಯೇಟಾಗಿ ಪೂರ್ತಿ ಪ್ಯಾಕೆಟ್ ತೊಗೊಂಡು ಹೋಗ್ಬೋದು. ಅಲ್ಲೇ ಪಕ್ಕದಲ್ಲಿ ಬ್ಲೂಟೂತ್ ಇಟ್ಟಿದ್ದೀನಿ. ಇದು ಕೂಡ ಅಷ್ಟೇ, ಇದು ನಾನು 19 ರುಪೀಸ್ ಕೊಟ್ಟಿದ್ದೆ ವಿಶಾಲ್ ಮಾರ್ಕೆಟಲ್ಲಿ. ಇದರಲ್ಲಿ ನಾನು ವಾಚಸ್ಗಳನ್ನ ಇಟ್ಟಿದ್ದೀನಿ, ನನ್ನ ಹಸ್ಬೆಂಡ್ ನನ್ನ ಮಗಂದು, ಅವ್ರಿಗೆ ಯಾವ್ದು ಬೇಕಾದ ಹಾಕ್ಕೊಂಡು ಹೋಗ್ತಾರೆ. ಸೊ ಇದು ತುಂಬ ಕಂಫರ್ಟಬಲ್ ಆಗಿದೆ. ಇದು ನನಗೆ ಈ ಬಾಕ್ಸ್ ಇದು ಮಾತ್ರ ಟ್ರೇ ಮಾತ್ರ ತುಂಬ ಇಷ್ಟ ಆಯಿತು. ಜಸ್ಟ್ 19 ರೂಪಾಯಿ ಕೊಟ್ಟಿದ್ದೆ ನಾನು ಇದಕ್ಕೆ. ಇಲ್ಲಿ ಕೆಳಗಡೆ ಒಂದು ಪೆನ್ ಸ್ಟ್ಯಾಂಡ್ ಇಟ್ಕೊಂಡಿದ್ದೀನಿ ಅಷ್ಟೇ. ಮತ್ತು ಪೆನ್ ಸ್ಟ್ಯಾಂಡ್ ನಾನು ಹೊರಗಡೆ ತೊಗೊಂಡಿದ್ದದು, purchase madiddu. Next ಒಂದು ಟಿಶ್ಯೂ ಬಾಕ್ಸಲ್ಲೇ ಇಟ್ಬಿಟ್ಟಿದ್ದೀನಿ ನಾನು. ಸೊ ನಮಗೆ ಈಸಿಯಾಗಿ ಸಿಗಬೇಕು ಅಂತೇಳಿ ಎಲ್ಲದು ಬಟ್ಟೆಯಲ್ಲಿ ಒರೆಸ್ಕೊಳ್ತಾ ಕೂತ್ಕೊಳ್ಳೋಕ್ಕಾಗಲ್ಲ, ಹಾಗಾಗಿ ಟಿಶ್ಯೂದಲ್ಲೇ ಇಟ್ಟಿದ್ದೀನಿ ನಾನು. ಇದೆಲ್ಲ ಪವರ್ ಬ್ಯಾಂಕ್ ಆಗಿರ್ಬೋದು, ಡೋಂಗೋಲ್ ಆಗಿರ್ಬೋದು, ಅದೆಲ್ಲ ನಮ್ಮ ಕೈಗೆ ಸಿಗೋಕ್ಕೋಸ್ಕರ ನಾನು ಇಲ್ಲೇ ಮೇಲ್ಮೇಲೆ ಇಟ್ಬಿಟ್ಟಿರ್ತೀನಿ.
ನಾನು ಈ ನೋಡ್ಬೋದು, ಇದು ಈ ಸ್ಟ್ಯಾಂಡ್ ನಾನು ಪೆನ್ ಸ್ಟ್ಯಾಂಡ್ ಥರ ಇದೆ. ಇದು 150 ರುಪೀಸ್ ಏನೋ ಕೊಟ್ಟಿದ್ದೆ ನಾನು. ಇದು ನಾನು ವಿಶಾಲ್ ಮಾರ್ಕೆಟಲ್ಲೇ purchase madiddu. ಇದು ತುಂಬ ಚೆನ್ನಾಗಿದೆ ರೀ ಕ್ವಾಲಿಟಿ ಮಾತ್ರ. ಇದರಲ್ಲಿ ನಾನು ಬಾಚಣಿಕೆ ಆಗಿರ್ಬೋದು, ಅವ್ರ ಕ್ರೀಮ್ಸ್ಗಳಾಗಿರ್ಬೋದು, ಸೀಸರ್ ಆಗಿರ್ಬೋದು ಇಟ್ಬಿಟ್ಟಿರ್ತೀನಿ. ಈ ಬಾಚಣಿಕೆ ನಾನು ತೊಗೊಂಡಿರೋದು ಡಿಮಾರ್ಟಲ್ಲಿ, ಜಸ್ಟ್ 60 ರುಪೀಸ್ ಕೊಟ್ಟಿದ್ದೆ ಇದಕ್ಕೆ. ತುಂಬ ಕಂಫರ್ಟಬಲ್ ಆಗಿದೆ. ಇದು ನನ್ನ ಹಸ್ಬೆಂಡ್ ಯೂಸ್ ಮಾಡ್ತಾರೆ. ಸೊ ನಾನು ಪ್ರತಿಯೊಂದು ಕ್ರೀಮ್ಗಳು ಅವ್ರಿಗೆ ಏನೇನು ಬೇಕು ನನ್ನ ಹಸ್ಬೆಂಡ್ಗೆ, ನನ್ನ ಮಗನಿಗೆ ಕೈಗೆ ಸಿಗೋವಂಥದ್ದು ನಾನೆಲ್ಲ ಮೇಲೆ ಇಟ್ಬಿಟ್ಟಿರ್ತೀನಿ. ಸೊ ಹಾಗಿದ್ದಾಗ ಅದು ನೀಟಾಗಿರುತ್ತೆ. ಇಲ್ಲಾಂದರೆ ಅವ್ರಿಗೆ ಸಿಗಿಲ್ಲ ಅಂದರೆ ಅವ್ರು ಹೋಗೋ ಅರ್ಜೆಂಟ್ಗೆ ಆಫೀಸ್ಗೆ ಸ್ಕೂಲ್ಗೆ ಹೋಗೋ ಅರ್ಜೆಂಟಲ್ಲೆಲ್ಲ ಹರಡಾಕ್ಬಿಡ್ತಾರೆ. ಇಲ್ಲೊಂದು ನ್ಯಾಪ್ಕಿನ್ ಇಟ್ಬಿಟ್ಟಿದ್ದೀನಿ ನಾನು. ಏನಾದರೂ ಪೌಡ್ರು ಕ್ರೀಮು ಏನಾದರೂ ಬಿತ್ತು ಅಂದರೆ ಇಮಿಡಿಯೇಟ್ ಅಲ್ಲೇ ಒರೆಸ್ಬಿಡ್ತೀನಿ ನಾನು, ಅದಕ್ಕೋಸ್ಕರ ಇಟ್ಟಿದ್ದೀನಿ. ಮತ್ತು ನಾನು ಇದೊಂದು ಫೋಲ್ಡೆಡ್ ಟೇಬಲ್ ತೊಗೊಂಡಿದ್ದೀನಿ. ಇದು ನಾನು 400 ರುಪೀಸ್ ಕೊಟ್ಟಿದ್ದೆ ಡಿಮಾರ್ಟಲ್ಲಿ. ಕ್ವಾಲಿಟಿ ತುಂಬ ಚೆನ್ನಾಗಿದೆ ರೀ. ಇದು ನನಗೆ ಡ್ರೆಸ್ಸಿಂಗ್ ಮಾಡ್ಕೊಳ್ಬೇಕಾದ್ರೆ, ಏನು ಮೇಕಪ್ ಮಾಡ್ಕೊಳ್ಬೇಕಾದ್ರೆ ನಂಗೆ ಕುತ್ಕೊಳ್ಳೋಕ್ಕೂ ಆಗುತ್ತೆ. ಮತ್ತು ನನಗೆ ಬೇಡ ಅಂದಾಗ ಫೋಲ್ಡ್ ಮಾಡಿಡ್ಬೋದು, ಯಾಕಂದರೆ ನಮಗೆ ಜಾಸ್ತಿಯಾಗಿ ಸ್ಪೇಸ್ ಇರಲ್ಲ ಮನೇಲಿ. ಹಾಗಾಗಿ ನಾನು ಇದನ್ನು ಒಂದು purchase ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂತಿದ್ದು. ನೆಕ್ಸ್ಟು ಡ್ರಾಲ್ ಹೇಗಿಟ್ಟಿದ್ದೀನಿ ನೋಡೋಣ. ಡ್ರಾಲಿ ನೋಡ್ಬೋದು ನಾನು ಯಾವ ರೀತಿ ಆರ್ಗನೈಸ್ ಮಾಡಿದ್ದೀನಿ ಅಂತೇಳಿ. ಇದೆಲ್ಲ ನಾನು ಆರ್ಗನೈಸ್ ಮಾಡಿರೋಂಥ ಬಾಕ್ಸ್ಗಳೆಲ್ಲ, ಇದು ಟ್ರೇಗಳೆಲ್ಲ ಇದೆ ಅಲ್ಲ, ಇದೆಲ್ಲದೂ ಕೂಡ ನಾನು ವಿಶಾಲ್ ಮಾರ್ಕೆಟಲ್ಲೇ purchase ಮಾಡಿದ್ದು. 99 ರುಪೀಸ್ಗೆ 3 ಪೀಸಸ್ ತೊಗೊಂಡಿದ್ದೆ ನಾನು. ಒಂದು ಸೈಡಲ್ಲಿ ನಾನು ಫುಲ್ ಕ್ರೀಮ್ಗಳನ್ನ ಇಟ್ಕೊಂಡ್ಬಿಟ್ಟಿದ್ದೀನಿ. ನಾನು ಫೌಂಡೇಶನ್ ಕ್ರೀಮ್ ಆಗಿರ್ಬೋದು, ಬ್ರಷ್ಗಳಾಗಿರ್ಬೋದು, ಈ ಥರ ಇಟ್ಕೊಂಡಿದ್ದೀನಿ ನಾನು ನೀಟಾಗಿ. ಇದೊಂದು ಕಪ್ಪು ನಾನು ಯೂಸ್ ಮಾಡಲ್ಲ, ಅದಕ್ಕೋಸ್ಕರ ಇದರೊಳಗೆಲ್ಲ ನಂದು ಮೇಕಪ್ ಬ್ರಷ್ಗಳನ್ನೆಲ್ಲ ಹಾಕಿಟ್ಕೊಂಡ್ಬಿಟ್ಟಿದ್ದೀನಿ ನಾನು. ಇದು ಲಿಪ್ಸ್ಟಿಕ್ಕು. ಇದು ಚೀಕ್ಗೆ ಮತ್ತು ಲಿಪ್ಪಿಗೂ ಕೂಡ ಯೂಸ್ ಮಾಡ್ಬೋದು. ಹಾಗಾಗಿ ನಾನು 2 ಕಲರ್ ಇಟ್ಕೊಂಡಿದ್ದೀನಿ. ಇಲ್ಲೆಲ್ಲ ನಾನು ಬಫ್ ಆಗಿರ್ಬೋದು, ಬಾಚಣಿಕೆ ಆಗಿರ್ಬೋದು, ಅದೆಲ್ಲ ಇಟ್ಕೊಂಡಿದ್ದೀನಿ ನಾನು ಪೂರ್ತಿಯಾಗಿ, ನೋಡ್ಬೋದು. ಇಲ್ಲೆಲ್ಲ ಕನ್ಸಿಲರ್ಸು ಮತ್ತು ಲಿಪ್ಸ್ಟಿಕ್ ಜೆಲ್ಗಳಾಗಿರ್ಬೋದು, ಲಿಕ್ವಿಡ್ಗಳಾಗಿರ್ಬೋದು, ಸಿಂಧೂರ ಆಗಿರ್ಬೋದು, ಆ ಥರ ಎಲ್ಲ ಇಟ್ಕೊಂಡಿದ್ದೀನಿ ನಾನು. ಇನ್ನೊಂದು ಕಡೆ ನಾನು ಕ್ಲಿಪ್ಸ್ ಎಲ್ಲ ಇಟ್ಟಿದ್ದೀನಿ. ಇದ್ರ ನಂಗೆ ಎಮರ್ಜೆನ್ಸಿಗೆ ಯಾವ ಕ್ಲಿಪ್ಸ್ ಬೇಕೋ ಆ ಥರ ಅಲ್ಲೆಲ್ಲ ಮೇಲ್ಮೇಲೆ ಇಟ್ಬಿಟ್ಟಿದ್ದೀನಿ ನಾನು. ಸೊ ಈಸಿಯಾಗಿ ಸಿಗುತ್ತೆ ಅಂತ. ಇದು ಐಲೈನರ್ ಆಗಿರ್ಬೋದು, ಲಿಪ್ಸ್ಟಿಕ್ಕು, ಮಷ್ಕರಾಸು, ಪ್ರತಿಯೊಂದು ಈ ಥರ ಟ್ರೇ ಒಳಗೆ ಇಟ್ಕೊಂಡಿದ್ದೀನಿ. ಇವೆಲ್ಲ ಟ್ರೇಗಳನ್ನು ಕೂಡ ನಾನು ವಿಶಾಲ್ ಮಾರ್ಕೆಟಲ್ಲೇ purchase ಮಾಡಿದ್ದು. ತುಂಬ ರೀಸನಬಲ್ ಆಗಿ ಸಿಕ್ತು. 99 ರುಪೀಸ್ಗೆ 3 ಪೀಸಸ್ಸು. ಇದು ಕಪ್ಪಲ್ಲೂ ಕೂಡ ನಾನು ಐಲೈನರ್ ಆಗಿರ್ಬೋದು, ಮಸ್ಕರ ಆಗಿರ್ಬೋದು, ಮತ್ತು ಎಕ್ಸ್ಟ್ರಾ ನಂದು ಶಾರ್ಪ್ನರ್ಸು ಆ ಥರ ಎಲ್ಲ ಇಟ್ಕೊಂಡಿದ್ದೀನಿ ನಾನು. ಕಂಫರ್ಟಬಲ್ ಆಗಿ ಆಗುತ್ತೆ ನನಗೆ, ಈಸಿಯಾಗಿ ಸಿಗುತ್ತೆ ಅಂತ. ನೆಕ್ಸ್ಟು ಈ ಕಡೆ ಕೆಳಗಡೆ ಡ್ರಾಲಿ ನಾನು ಆ ಥರ ಏನೂ ಅಷ್ಟೇನು ಇಟ್ಟಿಲ್ಲ ಯಾವುದು ಥಿಂಗ್ಸ್ಗಳನ್ನ. ನಾನು ಜಾಸ್ತಿ ಯಾವುದನ್ನು ಯೂಸ್ ಮಾಡಲ್ಲ ಅದನ್ನು ಇಟ್ಟಿರ್ತೀನಿ ಅಷ್ಟೇ. ಇವೆಲ್ಲ ಕ್ರೀಮ್ಗಳೆಲ್ಲ ನಾನು ಜಾಸ್ತಿ ಮ್ಯಾರೇಜ್ ಫಂಕ್ಷನ್ಸು, ಏನಾದರೂ ಇಂಪಾರ್ಟೆಂಟ್ ಫಂಕ್ಷನ್ಸ್ ಇದ್ದರೆ ಮಾತ್ರ ಅಪ್ಲೈ ಮಾಡ್ತೀನಿ. ಹಾಗಾಗಿ ಅದು ಕೆಳಗಡೆ ಇಟ್ಬಿಟ್ಟಿರ್ತೀನಿ. ಅಂದರೆ 3 ಗಾಗಲ್ಸ್ ಇದೆ, 3 ರಿಬಾಕ್ದು ಯೂಸ್ ಮಾಡ್ತೀನಿ ನಾನು. ಸೊ ಇದು ತುಂಬ ಚೆನ್ನಾಗಿ ಬಂತು ನನಗೆ. 3, ಒಂದು ಬ್ಲೂ ಅಲ್ಲಿ ಇಟ್ಕೊಂಡಿದ್ದೀನಿ ನಾನು, ಒಂದು ಬ್ಲೂ ಮತ್ತು 2 ಬ್ಲ್ಯಾಕಲ್ಲಿದೆ. ತುಂಬ ಚೆನ್ನಾಗಿದೆ ಮಾತ್ರ ಗಾಗಲ್ಸ್ಗಳು. ಸಮ್ಮರ್ ಟೈಮಲ್ಲಿ ನಮಗೆ ಬೇಕಾಗುತ್ತೆ, ಹೊರಗಡೆ ಹೋದರೆ ಬೇಕಾಗುತ್ತಲ್ವ, ಹಾಗಾಗಿ ಇದನ್ನು ಪೌಚ್ ನೋಡ್ಬೋದು ನೀವು. ಈ ಪೌಚ್ ನಾನು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದೆ. ಇದಕ್ಕೆ 250 ರುಪೀಸ್ ಕೊಟ್ಟಿದ್ದೆ. ತುಂಬ ಕಂಫರ್ಟಬಲ್ ಆಗಿದೆ ರೀ. ಇದು ನಮಗೆ ಕ್ಯಾರಿ ಮಾಡೋಕ್ಕೂ ಬಹಳ ಈಸಿ ಆಗುತ್ತೆ, ಮತ್ತು ನಮಗೆ ತುಂಬ ಜಾಗ ಹಿಡಿಯಲ್ಲ ಇದು. ಹ್ಯಾಂಡ್ ಬ್ಯಾಗಲ್ಲಿ ಆರಾಮಾಗಿ ನಾವು ಕ್ಯಾರಿ ಮಾಡ್ಬೋದು. ಜಸ್ಟ್ ಪರ್ಸ್ ಕೂತ್ಕೊಂಡಂಗೆ ಆಗುತ್ತೆ, ಪರ್ಸ್ ಇಟ್ಕೊಂಡಿದ್ದೀವೇನೋ ಅಂತ.
ಈ ಗಾಗಲ್ ನನ್ನ ಫೇವ್ರೇಟು, ನಾನು ಜಾಸ್ತಿ ಇದೇ ಗಾಗಲ್ ಯೂಸ್ ಮಾಡೋದು. ನೆಕ್ಸ್ಟ್ ಇದು ಕನ್ಸಿಲರ್ಸ್ಗಳು, ಇದು ಕೂಡ ನಾನು ಜಾಸ್ತಿ ಯೂಸ್ ಮಾಡೋಲ್ಲ, ಫಂಕ್ಷನ್ ಇದ್ದರೆ ಅಷ್ಟೇ ಯೂಸ್ ಮಾಡ್ತೀನಿ. ಮತ್ತು ಇದು ನಾನು ವಿಡಿಯೋ ಮಾಡಿದ್ದೆ ಪರ್ಫ್ಯೂಮು, ಹೊಸದು ತೊಗೊಂಡಿದ್ದು ಮೊನ್ನೆ ಅಷ್ಟೇ, ಅದು ಕೂಡ ನಾನು ಕೆಳಗೆ ಇಟ್ಬಿಟ್ಟಿದ್ದೀನಿ ಅಲ್ಲೇ. ವಾಚ್ಗಳನ್ನೂ ಕೂಡ ಈ ಥರ ಟ್ರೇಯಲ್ಲಿ ನಾನು ಹಾಕಿಟ್ಬಿಡ್ತೀನಿ, ನಂಗೆ ಈಸಿಯಾಗಿ ಸಿಗಲಿ ಅಂತ ಹೇಳಿ ಅಷ್ಟೇ, ಮತ್ತಿನ್ನೇನಿಲ್ಲ. ನಾನು ಇದೊಂದು VLCCದೊಂದು ಲಿಕ್ವಿಡ್ ಯೂಸ್ ಮಾಡ್ತೀನಿ ಬಿಫೋರ್ ಮೇಕಪ್ಪು. ಸೊ ನಾನು ಒಂದು ಅದು ವಿಡಿಯೋ ಮಾಡ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ ಇದು VLCC ಅವ್ರದ್ದು. ನೆಕ್ಸ್ಟ್ ನಾನು ಇಲ್ಲಿ ಪಕ್ಕದಲ್ಲಿ ಒಂದು ರ್ಯಾಕ್ ಥರ ಇಟ್ಕೊಂಡ್ಬಿಟ್ಟಿದ್ದೀನಿ. ಈ ರ್ಯಾಕಲ್ಲಿ ಈ ಥರ ಬಾಕ್ಸ್ಗಳು, ಇದು ನನಗೆ ನನ್ನ ಮನೆ ಓಪನಿಂಗಿಗೆ ಗಿಫ್ಟ್ ಬಂದಿದ್ದು. ಇದರಲ್ಲಿ ಏನು ಇಡಬೇಕಂತ ಗೊತ್ತಾಗಲಿಲ್ಲ, ನಂಗೆ ಫುಲ್ ಕನ್ಫ್ಯೂಷನ್ ಆಗಿಬಿಟ್ಟೆ. ಸೊ ಇದ್ರಲ್ಲಿ ನಾನು ಬರೀ ಒಂದು ಹೇರ್ ಪಿನ್ಸ್ಗಳು, ಕ್ಲಿಪ್ಸ್ಗಳು, ಸ್ಟೋನ್ ಐಟಮ್ ಆಗಿರುವಂಥ ಬ್ಯಾಂಗಲ್ಸ್ ಆಗಿರ್ಬೋದು, ಈ ಥರದ್ದು ನಾನು ಇಡ್ತೀನಿ. ಇಯರಿಂಗ್ಸ್, ಸ್ಟೋನ್ ಆಗಿರುವಂಥ ಇಯರಿಂಗ್ಸ್ಗಳೆಲ್ಲ ಜಾಸ್ತಿ ಸ್ಟೋನೆಲ್ಲ ಬಿದ್ದೋಗ್ಬಿಡುತ್ತಲ್ವ, ಸೊ ಹಾಗಾಗಿ ಮತ್ತು ಜುಮ್ಕೀಸ್ಗಳು, ದೊಡ್ಡ ದೊಡ್ಡ ಜುಮ್ಕಿ ಇದ್ದರೆ ಅದನ್ನೆಲ್ಲ ಇಡ್ತೀನಿ ಅಷ್ಟೇ. ಸೊ ಏನು ಇಡಬೇಕಂತಲೇ ಕನ್ಫ್ಯೂಷನ್ ಆಗಿಬಿಟ್ಟಿದೆ. ನಾನು ಈ ಬಾಕ್ಸ್ ನೋಡೋಕೆ ತುಂಬ ಲುಕ್ ಇದೆ ಅಂತ ನಾನು ಹಾಗೆ ಇಟ್ಕೊಂಡಿದ್ದೀನಿ. ನಾನು ಸ್ಟ್ರೈಟ್ನರ್ ಇಟ್ಕೊಂಡಿದ್ದೀನಿ, ಸ್ಟ್ರೈಟ್ನರು, ಕರ್ಲಿ ಹೇರ್ ಮಾಡ್ಕೊಳ್ಳೋದೆಲ್ಲ ಪ್ರತಿಯೊಂದು ಇಟ್ಕೊಂಡಿದ್ದೀನಿ, ಅದೆಲ್ಲ ನಾನು ಮನೆಯಲ್ಲೇ ಮಾಡ್ಕೋತೀನಿ. ಮತ್ತು ಇದೆಲ್ಲ ಎಕ್ಸ್ಟ್ರಾ ಜ್ಯುವೆಲ್ಸ್ಗಳನ್ನ ಕೂಡ ಒಂದು ಬಾಕ್ಸಲ್ಲಿ ಇಟ್ಕೋತೀನಿ, ಆವಾಗವಾಗ ಯೂಸ್ ಮಾಡ್ತಿರ್ತೀನಿ ಅಂತ. ನೋಸ್ ರಿಂಗ್ ಆಗಿರ್ಬೋದು, ಪ್ರತಿಯೊಂದು ನಾನು ಬಾಕ್ಸಲ್ಲಿ ಹಾಕಿ ಇಟ್ಬಿಟ್ಟಿದ್ದೀನಿ ನೀಟಾಗಿ. ಇದೊಂದು ಟ್ರೇಯಲ್ಲಿ ನಾನು ಹೇರ್ ಡ್ರೈಯರು ಮತ್ತು ಟ್ರೈಪೋಡ್ ಇಟ್ಕೊಂಡಿದ್ದೀನಿ. ಇದು ಕೂಡ ಟ್ರೇ ನಾನು ವಿಶಾಲ್ ಮಾರ್ಕೆಟಲ್ಲೇ purchase madiddu. ಮತ್ತು ಹಿಂದ್ಗಡೆ ಕೂಡ ಒಂದು ಸ್ವಲ್ಪ ನಾನು ಜ್ಯುವೆಲ್ಸ್ಗಳನ್ನ ಇಟ್ಕೊಂಡಿದ್ದೀನಿ ನನಗೆ ಬೇಕಾಗೋದು. ನೆಕ್ಸ್ಟು ನಾನು ಇದು ಇಯರಿಂಗ್ ಬಾಕ್ಸ್, ಇದು ಕೂಡ ನಾನು ಮೀಶೋದಲ್ಲಿ purchase ಮಾಡಿದ್ದೆ, 150 ರುಪೀಸ್ ಕೊಟ್ಟಿದ್ದೆ. ನಾನು ಇಷ್ಟೆಲ್ಲ ಕಂಫರ್ಟಬಲ್ ಆಗಿದ್ದರೂ ಕೂಡ ನನಗೆ ಇಯರಿಂಗ್ಸ್ ಸಾಕಾಗ್ತಾಯಿಲ್ಲ, ಅಷ್ಟು ಎಲ್ಲ ತುಂಬ ಹೋಗ್ಬಿಟ್ಟಿದೆ. ಸೊ ಇನ್ನೊಂದು ಸ್ವಲ್ಪ ನಾನು ಬೇರೆ ಬೇರೆ ಬಾಕ್ಸಲ್ಲಿ ಹಾಕಿಟ್ಟಿರ್ತೀನಿ. ಮತ್ತು ನೆಕ್ಸ್ಟ್ ಇದೊಂದು ಬ್ಯಾಂಗಲ್ಗೆ ಒಂದು ಬಾಕ್ಸ್, ಇದು ಯಾವುದೋ ಒಂದು ನಾನು ಸ್ಯಾರಿ ತೊಗೊಂಡಿದ್ದೆ, ಆ ಸ್ಯಾರಿಗೆ ಈ ಬಾಕ್ಸ್ ಬಂದಿತ್ತು, ಅದನ್ನು ಆ ಬಾಕ್ಸಲ್ಲಿ ಈ ಥರ ಬ್ಯಾಂಗಲ್ ಹಾಕಿಟ್ಟಿದ್ದೀನಿ. ಎಮರ್ಜೆನ್ಸಿಗೆ ಹೋಗ್ಬೇಕಾದ್ರೆ ನಮ್ಗೆ ಅರ್ಜೆಂಟಿಗೆ ಏನೂ ಸಿಗಲ್ಲ, ಆವಾಗ ನಾನು ಈ ಥರ ಬಾಕ್ಸಲ್ಲಿ ಹಾಕಿಟ್ಕೊಂಡಿರ್ತೀನಿ, ಎಮರ್ಜೆನ್ಸಿಗೆ ನಂಗೆ ಸಿಗತ್ತೆ ಅಂತ ಹೇಳಿ. ಯೂಸ್ ಮಾಡದಿರುವಂತಹ ನಾನು ಜ್ಯುವೆಲ್ಸ್ಗಳನ್ನ ಈ ಥರ ಬಾಕ್ಸ್ಗಳಲ್ಲಿ ಹಾಕಿಟ್ಬಿಟ್ಟಿರ್ತೀನಿ, ದೊಡ್ಡ ದೊಡ್ಡ ಬಾಕ್ಸಲ್ಲಿ ಸೈಡ್ ಸೈಡಿಗೆಲ್ಲ ಇಟ್ಬಿಟ್ಟಿರ್ತೀನಿ, ಅದನ್ನು ನಾನು ಜಾಸ್ತಿ ಯೂಸ್ ಮಾಡಲ್ಲ. ಇದು ಕೂಡ ನಾನು ಅಷ್ಟೇ, ಇದು ಕೂಡ ನಾನು ವಿಶಾಲ್ ಮಾರ್ಕೆಟಲ್ಲಿ purchase madiddu. ಇದು ಕಂಫರ್ಟಬಲ್ ಆಗಿದೆ ನನಗೆ ಇಟ್ಕೊಳ್ಳೋಕ್ಕೆ, ಟ್ರೇ ಥರ ಇರೋದು. ಸೊ ಇಲ್ಲಿ ನಾನು ಫುಲ್ಲು ನನ್ನ ಲೈನ್ ಪಾಲಿಷ್ ಆಗಿರ್ಬೋದು, ಮತ್ತು ನಾನು ಇದು ರೋಸ್ ವಾಟರ್ ಆಗಿರ್ಬೋದು, ರಿಮೂವರ್ ಆಗಿರ್ಬೋದು, ಪ್ರತಿಯೊಂದು ಎಮರ್ಜೆನ್ಸಿಗೆ ಏನೇನು ಬೇಕೋ ಅದೆಲ್ಲದೂ ನಾನು ಇಲ್ಲಿ ಇಟ್ಟಿರ್ತೀನಿ. ನಂಗೆ ಈಸಿಯಾಗಿ ಸಿಗುತ್ತೆ ಪ್ರತಿಯೊಂದು. ಹಾಗಾಗಿ ಆವಾಗಲೇ ತೋರಿಸಿದ್ನಲ್ಲ, ಇದು 19 ರುಪೀಸ್ದು ನಾನು ತೊಗೊಂಡು, ಈ ಥರದ್ದು ನಾನು ಒಂದು 4-5 ಪೀಸ್ ತೊಗೊಂಡು ಇಟ್ಕೊಂಡಿದ್ದೀನಿ. ಸೊ ನನಗೆ ಈಸಿಯಾಗಿ ನಾನು ಇಟ್ಕೋಬೋದು, ನನಗೆ ಎಲ್ಲ ಲೈನ್ ಪಾಲಿಷ್ ಹುಡ್ಕೊಳ್ತಾ ಕುತ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ನಾನು ಈ ಥರ ಚಿಕ್ಕ ಚಿಕ್ಕ ಬಾಕ್ಸಲ್ಲಿ ಹಾಕಿಬಿಟ್ಟು ಇಟ್ಬಿಡ್ತೀನಿ. ಸೊ ಹಾಗಾಗಿ ಕಂಫರ್ಟಬಲಾಗಿ ನಾವು ಆರಾಮಾಗಿ ಯಾವ್ದು ಬೇಕಾದ್ ತೊಗೊಳ್ಬೋದು. ನಾನು ಯಾವುದೇ ಕಾರಣಕ್ಕೂ ಈ ಲೈನ್ ಪಾಲಿಷ್ಗಳನ್ನ ಫ್ರಿಜ್ಜಲ್ಲೆಲ್ಲ ಇಡಲ್ಲ, ಹೀಗೆ ಇಟ್ಬಿಡ್ತೀನಿ. ದೊಡ್ಡ ಬಾಕ್ಸ್ ನಂದು. ಈ ಬಾಕ್ಸಲ್ಲಿ ನಾನು 199 ರುಪೀಸ್ ಕೊಟ್ಟು ತೊಗೊಂಡಿದ್ದೆ ವಿಶಾಲ್ ಮಾರ್ಕೆಟಲ್ಲಿ. ಎಲ್ಲ ಥಿಂಗ್ಸ್ಗಳು ಆರಾಮಾಗಿ ಇದ್ರೊಳಗೆ ಹೋಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ನಾನು ಯಾವ ಥರ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಅಂತ. ವಿಶಾಲ್ ಮಾರ್ಕೆಟಲ್ಲಿ ಸಿಗುವಂಥ ರೀಸನಬಲ್ ಪ್ರೈಸಲ್ಲಿರುವಂಥ ಟ್ರೇಗಳಾಗಿರ್ಬೋದು, ಬಾಕ್ಸ್ಗಳಾಗಿರ್ಬೋದು ನಾನು purchase ಮಾಡಿಬಿಟ್ಟು ನಿಮ್ಮನೆ ಕೂಡ ಇನ್ನೂ ಸುಂದರವಾಗಿ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. Bye, take care.